ನಾಗರಾಜ್ ಅವರೇ ನಮಸ್ಕಾರ.
ಅಣ್ಣ ಹೇಳಿ ಅಣ್ಣ.
19ನೇ ತಾರೀಕಿಂದ ಜಾತ್ರೆ ಸ್ಟಾರ್ಟ್ ಆಯ್ತಿದೆ.
ನಮಸ್ಕಾರ. ಓ, ಆಗ್ಲೇ ಬಂದ್ಬಿಡ್ತಾ, ವರ್ಷ ಆಗೋಯ್ತಾ?
ಹ್ಞೂ, ಇಲ್ಲ ಅಕ್ಟೋಬರ್ಲೇ ಜಾತ್ರೆ ಈಗ.
<laughs> ಹಾಂ ಹಾಂ.
ಹೋದ ವರ್ಷ ನವಂಬರ್ಗಾಗಿತ್ತು, ಒಂದು ಸ್ವಲ್ಪ ಬೇಗ ಆಗಿದೆ.
ಹಾಂ, ಒಂದು ತಿಂಗಳು ಮುಂದೆ ಆಗಿದೆ.
ಅದು 19ರಿಂದ ಸ್ಟಾರ್ಟ್ ಆಯ್ತಿದೆ, 31 ಕೊನೆ, 31 ತನಕ.
ಹಾಂ ಹಾಂ, ಆಯ್ತಣ್ಣ ಆಯ್ತಣ್ಣ, ಒಳ್ಳೇದಾಯ್ತಣ್ಣ ತಾವು ಹೇಳಿದ್ದು.
ಅದಕ್ಕೆ ನಿಮಗೆ ಫೋನ್ ಮಾಡಿದೆ. ಹಾಂ, ಬನ್ನಿ ಒಂದು ದಿವಸ.
ಈ ಸರಿ ವಿಶೇಷ ಅಣ್ಣ?
ಇಲ್ಲಿ ಮಾಮೂಲಿ ಪ್ರತಿ ವರ್ಷವೂ ನಾವೇನು ಮಾಡ್ತೀವಿ ಅದೇ ಪ್ರೊಸೆಷನ್ಗಳು ನಡೀತವೆ.
ಹಾಂ ಹಾಂ,
ವಿಶೇಷ ಏನಿಲ್ಲ, ಮಾಮೂಲಿ ಎಲ್ಲ ಅಂಗಡಿಗಳು ಇವೆಲ್ಲ ಬಂದೇ ಬರ್ತವೆ.
ಹೌದೌದು.
ನಾವೇನು ಸಂಪ್ರದಾಯದ ಪ್ರಕಾರ ಒಂದು 400 ವರ್ಷದಿಂದ ಮಾಡ್ಕೊಂಬರ್ತಾ ಇದ್ದೀವಿ, ಅದನ್ನು ನಾವು ಚಾಚು ತಪ್ಪದೆ ಮಾಡ್ತೀವಿ.
ಹಾಂ ಅಣ್ಣ, ಇದೊಂದು ಸುದ್ದಿ ಕೂಡ ಮಾತಾಡ್ತೀನಿ, ತಾವು ಮಾತಾಡ್ತಿರೋದು ಒಂದು ಮಾಡ್ತೀನಿ, ತಾವು ಎಲ್ಲ ವಿಚಾರ ಮುಟ್ಸಿ.
ಹಾಂ, ಆಯ್ತು ಆಯಿತು.
ಮತ್ತೆ ಕರಪತ್ರ ಎಲ್ಲ ಮಾಡಿಸಿದ್ದೀರಾ?
ಹಾಂ, ಮಾಡಿಸಿದ್ದೀನಿ, ಅದೊಂದು ನಿಮ್ಗೆ ವಾಟ್ಸಪ್ ಹಾಕ್ತೀನಿ ಬೇಕಾದ್ರೆ.
ಮತ್ತೆ ಯಾರ್ಯಾರಿಗೆ ತಲುಪಿಸಿದ್ರಣ್ಣ ಕರಪತ್ರನ?
ಎಲ್ಲ ಎಲ್ಲ ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ನೀರಾವರಿ ಇಲಾಖೆ ಮತ್ತು KEBಗೆ, ನಮ್ಮ ಗ್ರಾಮ ಪಂಚಾಯತಿಗಳಿಗೆ ಎಲ್ಲ ಎಲ್ಲ ಕಡೆಗೂ ತಲುಪಿಸ್ತೀವಿ ನಾವು.
ಹಾಂ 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 ಹಾಂ.
ಯಾರ್ಯಾರಿಗೆ ಏನೇನು ಕೊಡಬೇಕು.
ಆಮೇಲೆ ಅಲ್ಲಿನ ಭಕ್ತಾದಿಗಳು ಅವ್ರಿಗೆ ಎಲ್ಲ ತಲುಪಿಸಿದ್ರಣ್ಣ?
ಇಲ್ಲ, ಒಂದು ನಾವು ಪಾಂಡವಪುರ ತಾಲೂಕು, ಶ್ರೀರಂಗಪಟ್ಟಣ ತಾಲೂಕು ಮತ್ತು ಬನ್ನೂರು ಏನು ನಮಗೆ ಬರ್ತಾರೆ ಭಕ್ತಾದಿಗಳು, ಅವರಿಗೆಲ್ಲ ನಾವು ಕರಪತ್ರಗಳನ್ನು ನಾವು ಪೋಸ್ಟ್ ಮುಖಾಂತರ ಕಳಿಸ್ತಾ ಇದ್ದೀವಿ.
ಹಾಂ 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 ಹಾಂ.
ನಾವು
ಹೌದಾ? ಎಷ್ಟು ಕಳಿಸ್ತೀರಾ ಪೋಸ್ಟ್ ಮುಖಾಂತರ?
ಒಂದು ಊರಿಗೆ ಒಂದು 5ರಿಂದ 6 ಕಳಿಸ್ತೀವಿ.
ಓ, ಹಂಗಂತ ಎಷ್ಟು ಗ್ರಾಮ್ ಕಳಿಸ್ತೀರಾ?
ಒಂದು 80ರಿಂದ 90 ಗ್ರಾಮಕ್ಕೆ ಹೋಗುತ್ತೆ.
ಓಹೋ ಹೋ, ಪರವಾಗಿಲ್ಲ.
ಅದಲ್ದೇ ಪ್ರೈವೇಟ್ ಮಾಡ್ತಾರಲ್ಲ, ಇಂಡಿವಿಜುವಲ್ ಆಗಿ ಮಾಡ್ತಾರಲ್ಲ, ಹುಲಿವಾನ್ ಸೇವೆ ಅಂತ ಮಾಡ್ತಾರಲ್ಲ, ಅವ್ರಿಗೂ ನಾವು ಕಳಿಸ್ಕೊಡ್ತೀವಿ.
ಹಾಂ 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 ಹಾಂ. ಹೌದಾ?
ಎಲ್ಲ ನಾವೆಲ್ಲ ಇದು ಒಂದು ನಮ್ಮ ಬುಕ್ಕಲ್ಲಿ ಎಂಟ್ರಿ ಮಾಡ್ಕೊಂಡಿರ್ತೀವಿ.
ಹಾಂ ಹಾಂ, ಅಡ್ರೆಸ್ ಇರುತ್ತೆ, ಫೋನ್ ನಂಬರ್ ಎಲ್ಲ ಇರುತ್ತೆ.
ಅಡ್ರೆಸ್ ತಗೊಂಡು ಮತ್ತು ಅವರ ವಿಳಾಸ ತಗೊಂಡು ಫೋನ್ ನಂಬರ್ ಫೋನ್ ಮಾಡಿ ಹೇಳ್ತೀವಿ, ಹಿಂಗೆ ಕಳಿಸಿದ್ದೀವಿ ಅಂತಲೂ ಮಾಹಿತಿ ಕೊಡ್ತೀವಿ.
ಹಾಂ ಹಾಂ ಹಾಂ. ಮತ್ತೆ ಈಗ VIPs ಯಾರ ಬರ್ತಾ ಇದ್ದೀರಾ?
ಎಲ್ಲ ನಾವು ಹಾಂ
ಈಗ ಸುನಿಲ್ ಬೋಸ್ ಆಗಿರ್ಬೋದು, ಮಾದೇವಪ್ಪ ಅವರು.
ಇಲ್ಲ ಇಲ್ಲ ಇಲ್ಲ, ಅವ್ರದ್ದು ಅಲ್ಲಿ ಏನು ಆ ಮಟ್ಟಕ್ಕೆ ಏನಿಲ್ಲ.
ಅಲ್ಲ, ಅವ್ರಿಗೇನು ಆಹ್ವಾನ ಇದೆಯಾ?
ನಾವು ಆಹ್ವಾನ ಇರ್ತದೆ, ಆಹ್ವಾನ ನಾವು ಪ್ರತಿ ವರ್ಷ ತಲುಪಿಸ್ತಾ ಇದ್ದೀವಿ.
ಸರಿ ಸರಿ.
ಅದರ ಪಾಪ ಅವರ ಸಮಯಾವಕಾಶಗಳು ಮತ್ತು ಇದ್ರ ನಿಮಗೆ ಗೊತ್ತಲ್ಲ, ಬಂದರೆ ನಮಗೆ ಸಂತೋಷ.
ಹೌದು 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 ಹೌದು, ಬಂದರೆ ಸಂತೋಷ ಇನ್ನೂ. ಹೌದು ಹೌದು.
ನಾವು ಮಾಮೂಲಿ ಪ್ರತಿ ವರ್ಷದಂತೆ ತಲುಪಿಸ್ತೀವಿ. ಮತ್ತು ನಮ್ಮ ಶ್ರೀರಂಗಪಟ್ಟಣ ತಾಲೂಕು MLA ಅವ್ರಿಗೆ ಬಂದೇ ಬರ್ತಾರೆ ಅವರು, ಅವ್ರ ಫ್ಯಾಮಿಲಿ, ಬಾಬು ಅವರು ಮತ್ತು ಅವ್ರ ತಾಯಿಯವರು ಬರ್ತಾ ಇರ್ತಾರೆ.
ಹಾಂ, ಬಾಬು ಅವರು. ಹ್ಞೂ, ಹೌದೌದು, ಹತ್ರ ಇರೋದ್ರಿಂದ ಬರಲೇಬೇಕು.
ಇವರು ಅವಲ್ಲ, ಅವ್ರ ಮಾಮೂಲಿ ಪ್ರತಿ ವರ್ಷ ಯಾವ ಟೈಮಲ್ಲಾರು ಒಂದು ಟೈಮಲ್ಲಿ ಬಂದು ಅವ್ರು ದರ್ಶನ ಮಾಡ್ಕೊಂಡು ಹೊರಟೋಗ್ತಾರೆ.
ಹ್ಞೂ, ಪ್ರತಿ ವರ್ಷ ಬರ್ತಾರೆ. ಹೌದೌದು.
ಹಾಂ, ಅದಕ್ಕೆ ತಮಗೊಂದು ಗಮನಕ್ಕೆ ನಾವು.
ಹಾಗಾಗಿ ಒಳ್ಳೇದಾಯ್ತು ಅಣ್ಣ, ತಾವು ಮಾತಾಡಿದ ಸುದ್ದಿ ಮಾಡ್ತೀನಿ, ಜನಕ್ಕೂ ಒಂದು ಸ್ವಲ್ಪ ಗೊತ್ತಾಗುತ್ತೆ. ಈ ತಿಂಗಳು ಒಂದು ತಿಂಗಳು ಮುಂದಾಗಿ ಬಂದಿರೋದೇ ವಿಶೇಷ.
ಸರಿ ಸರಿ ಸರಿ, ವಿಶೇಷ. ಯಾಕೆಂದರೆ ಇದು ಹೆಂಗೆ ಅಂದರೆ ನವಂಬರ್ಗೆ ಬರಬೇಕಾಯ್ತು, ಅಕ್ಟೋಬರು 19ರಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ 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 ಹಾಂ
19 ಮತ್ತು 20 ಮನೆ ಕಾರ್ಯ, ಮಾಮೂಲಿ ನಮ್ಮ ಊರಿನ ಗ್ರಾಮದಲ್ಲಿ ಕಾರ್ಯ.
ಹಾಂ, ಹೌದು.
21 ಆಲರ್ಬಿ ಉತ್ಸವ ಇರ್ತದೆ.
ಹಾಂ ಹಾಂ.
22 ಹುಲಿವಾನ ಸೇವೆ, 25 ಮಹಾರಥೋತ್ಸವ, 31 ಶುಕ್ರವಾರ ಲಾಸ್ಟ್ ದಿನ.
ಹ್ಞೂ ಹ್ಞೂ. ಹೌದು ಹೌದೌದು.
ಭಾಳ ಚೆನ್ನಾಗಿ ಆಗುತ್ತೆ, ಗೊತ್ತಲ್ಲ, ನೋಡಿದ್ದೀರಿ, ಮಾಡಿದ್ದೀರಿ,
ಹೌದಣ್ಣ, ನಾವು ಪ್ರತಿ ವರ್ಷ ಕೂಡ ಬಂದ್ ಮಾಡ್ತಾ ಇದೀವಲ್ಲ ದೇವ್ರ ಸೇವೆ.
ಬರ್ತಾ ಇದ್ದೀರಿ. ಅದಕ್ಕೆ ನಿಮಗೆ ತಡಪ್ಪ ಅಂದ್ಬಿಟ್ಟು ಒಂದು ಗಮನಕ್ಕೆ ಹಾಕ್ತೆ.
ಒಳ್ಳೇದಾಯ್ತು ಬಾಲರಾಜಣ್ಣ, ಯಾಕಂದ್ರೆ ನೀವು ಗ್ರಾಮಸ್ಥರಾಗಿ ಒಂದು ಪ್ರೆಸ್ ಮೀಟ್ ಕೊಟ್ಟಿದ್ದು, ಆಡಿಯೋ ಪ್ರೆಸ್ ಮೀಟ್ ಕೊಟ್ಟಿದ್ದು ಬಹಳ ಅನುಕೂಲ ಆಯ್ತು ಜನಗಳಿಗೆ.
ಹಾಂ, ಸರಿ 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 ಸರಿ.
ಯಾಕೆಂದ್ರೆ ನಮಗೆ ಗೊತ್ತಿರಲಿಲ್ಲ, ನಾವು ಆ ಊರು ಅಳಿಮೆಯಾಗಿ ನನಗೆ ಗೊತ್ತಿರಲಿಲ್ಲ.
ಅದಕ್ಕೆ ನಿಮ್ಗೆ ಯಾಕೆ ಗ್ಯಾಪ್ಸ್ತಾ ಇದ್ದೀವಿ ಅಂತ ಅರ್ಥ ಆಯ್ತಾ ನಿಮ್ಗೆ?
<laughs> ಆಯ್ತು ಆಯ್ತು ಅಣ್ಣ, ಅದನ್ನ ಸುದ್ದಿ ಕೂಡ ಮಾಡ್ತೀನಿ.
ಹಾಂ, ಸರಿ ಸರಿ, ಓಕೆ, ಕಳಿಸ್ಕೊಡ್ತೀನಿ ಈಗ.
ಅದೊಂದು ಪಾಂಪ್ಲೆಟ್ಸ್ ಕಳಿಸ್ಕೊಡಿ ಅಣ್ಣ ನನಗೆ.
ಓಕೆ,
ಎಲ್ಲ ಧಾರ್ಮಿಕ ಆಚರಣೆಗಳು ಬಹಳ ಚೆನ್ನಾಗಿ ಮಾಡ್ತೀರ ಬಿಡಿ, ಎರಡು ಗ್ರಾಮ ಜೋಡಿ ಗ್ರಾಮ.
ಅದೇ ನೋಡಿದಿರ ನೀವು ಈಗ ಅತಿ ಎತ್ತರದಿಂದ ನೋಡಿರೋರು ನೀವು, ಅದರಿಂದ ನಿಮ್ಗೆ ಗಮನಕ್ಕೆ ಹೇಳಿದ್ದು ನಾವು.
ಹೌದೌದು ಹೌದು ಹೌದು ಬಾಲರಾಜಣ್ಣ, ಯಾಕೆಂದ್ರೆ ಎರಡು ಗ್ರಾಮ ಅವಳಿ ಜಾವಳಿ ಗ್ರಾಮಗಳು ಬಹಳ ವಿಜೃಂಭಣೆಯಾಗಿ ದಸರಾ ತರ ಮಾಡ್ತೀರಾ ನೀವು.
ಹಾಂ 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 ಹಾಂ
ಹಂಗಾಗಿ ಈ ಸರಿ ಎಲ್ಲ ಅಚ್ಚುಕಟ್ಟಾದ ವ್ಯವಸ್ಥೆಗಳೆಲ್ಲ ಮಾಡಿದಿರಣ್ಣ ಹಾಗಾದ್ರೆ?
ಎಲ್ಲ ಎಲ್ಲ ವ್ಯವಸ್ಥೆಗಳಿದೆ, ಹಂಗೆ ಮಾಮೂಲಿ ಎಲ್ಲ ಮೂಲಭೂತ ಸೌಕರ್ಯ, ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆನೂ ಇದೆ.
ಮೂಲಭೂತ ಸೌಕರ್ಯಗಳು. ಹಾಂ ಹಾಂ ಓಕೆ ಓಕೆ.
ಎಲ್ಲನೂ ಹೋದ ವರ್ಷದಿಂದ ಎಲ್ಲನೂ ಶೌಚಾಲಯದ ವ್ಯವಸ್ಥೆ ಕೊಟ್ಟಿದ್ದೀವಿ.
ಹಾಂ, ಈ ಸರಿ ಒಂದು ಸ್ವಲ್ಪ ಮಳೆಗಾಲ ಜಾಸ್ತಿ ಇದೆ, ಅದು ಕೂಡ.
ಅದೇ ಸಮಸ್ಯೆ, ನಾವೇನು ಮಾಡೋಕ್ಕಾಗಲ್ಲ ಅದಕ್ಕೆ.
ಹೌದು ಹೌದು
ನಾವೇನು ಮಾಡಿ ಈಗ 2 ದಿವಸದಿಂದ ನೀವೇ ನೋಡಿದ್ರಿ, ಭಾರಿ ಮಳೆ, CDS ನಾಲೆ ಅಲ್ಲಿ ಮೇಲ್ಗಡೆ ಎಲ್ಲ ಇದಾಯಿತು, ತಿಮ್ಮನಿ ಮಾಕ್ನಳ್ಳಿ ಹತ್ರ ಕೆರೆ ಕುಡಿ ಎಲ್ಲ ಬಿದ್ದು ರೋಡೆಲ್ಲ ಇದಾಗದೆ.
ಹೌದು ಹೌದು ಹೌದೌದು ಹೌದೌದು
ಅದೇನು ಈಗ ಪ್ರಕೃತಿ ವಿಕೋಪಕ್ಕೆ ನಾವು ನೀವು ಹೊಣೆ ಏನಲ್ಲ, ನಮ್ಮ ಕೈಲಾಗೋದ ನಾವು ಮಾಡ್ಬೋದು, ಎಲ್ಲ ಒಳ್ಳೇದು ಇದು ಮಾಡ್ತೀವಿ.
ಹೌದೌದು ಹೌದೌದು. ಏನೋ ಒಂದು ಒಳ್ಳೇದಾಗೋದು ಮಾಡ್ಬೇಕಷ್ಟೇ.
ಹಾಂ, ಕಳಿಸ್ಕೊಡ್ತೀನಿ.
ಆಯಿತು, ಕಳಿಸ್ಕೊಡಿ ಅಣ್ಣ, ಪರ್ಮಿಸ್ ಕಳಿಸ್ಕೊಡಿ.
ಆಯಿತು, ನಮಸ್ಕಾರ.
ಹಾಂ, ನಮಸ್ಕಾರ ಅಣ್ಣ. ಓಕೆ.
ಆಯಿತು.